ನಾವು ಒಂದು ಪಕ್ಷದ ಸಿಪಾಯಿಯಾಗಿ, ಉದಾಹರಣೆಗೆ ನಾನು ರಾಮದಾಸ್ ಅವರೆಲ್ಲ ಪಕ್ಷಕ್ಕೆ ಸೇರ್ಪಡೆ ಆದ ಸೇರ್ಪಡೆ ಆದಂಥ ನಂತರದಲ್ಲಿ ನಾನು ಮೂರು ಬಾರಿ ಕಾರ್ಪೊರೇಟರ್ ಆದೆ, ಮೂಡ ಚೇರ್ಮನ್ ಆದೆ, ಮತ್ತು ಈ ಶಾಸಕನಾದೆ, ಸೋತೆ ಗೆದ್ದೆ ಎಲ್ಲವನ್ನೂ ಮಾಡಿದ್ದೇವೆ. ನಮ್ಮ ಸ್ಟ್ಯಾಂಡು ನಮ್ಮ ಸ್ಟ್ಯಾಂಡ್ ಏನಾದ್ರು ನಡೀತದ? ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ ನಮ್ಮ ಪಕ್ಷದಲ್ಲಿ ನಮ್ಮ ಸ್ಟ್ಯಾಂಡ್ ಕೇಳಿ ಏನಾದ್ರು ಕೊಡೋದಾದರೆ ನಮ್ಮ ಸ್ಟ್ಯಾಂಡ್ ಹೇಳ್ಬೇಕಾಯ್ತು. ಆದರೆ ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ನನ್ನ ಸ್ಟ್ಯಾಂಡ್ ಇರ್ತಕ್ಕಂಥದ್ದಿಷ್ಟೇ, ಯಾರು ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅವರನ್ನು ಗೆಲ್ಲಿಸ್ಕೊ ಬರುವಂಥದ್ದು ಅಷ್ಟೇ ನಮ್ಮ ನಮ್ಮ ಕೆಲಸ. ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರ ಕೆಲಸ ಅಷ್ಟೇ, ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಜವಾಬ್ದಾರಿನೂ ಸಹ ಅಷ್ಟೇ. ನನಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅದೇ ಸ್ಥಳೀಯವಾಗಿ ಪಿತೂರಿ ನಡೆದಿದೆಯಾ ಅಂತ ಅವ್ರು ಹೇಳೋದು ಈಗ ಬೆಳಗ್ಗೆ ಹೇಳಿದ್ದಾರೆ, ಈಗ ನಮ್ಮವರು ರಾಜ್ಯ ಮಟ್ಟದಲ್ಲಿ ಇದು ಮಾಡ್ತಾರೆ.
ಸರ್, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಸರ್ ಅವರು ಹೇಳುವ ರಾಜಕಾರಣಿಗಳು, ಆ, ಆ, ನಾಯಕರು ಲೀಡರ್ ಹಿಂದೆ ಹೋಗ್ಬೇಕು.
ನನಗೆ ನನಗೆ ನೀವು ಹೇಳ್ತಾರೋ ಮಾತಿನ ಮೇಲೆ ನಂಬಿಕೆ ಸಾಲ್ತಾ ಇಲ್ಲ. ಯಾಕಂದರೆ ಅವ್ರು ಹೇಳಿದ್ರೆ ನನಗೆ ಗೊತ್ತಿಲ್ಲ, ನಿಮ್ಗೆ ಹೇಳಿರ್ಬೋದೇನೋ ಗೊತ್ತಿಲ್ಲ. ವಿಡಿಯೋಸ್ ನಾನು ನಾನು ನೋಡಿಲ್ಲ, ನಾ ನಾನು ನೋಡಿಲ್ಲ.
ವಿಡಿಯೋಸ್ ಇದೆ ಸರ್, ವಿಡಿಯೋಸ್ ಇದೆ, ಫೇಸ್ಬುಕ್ ಲೈವ್ ಬಂದಿದೆ.
ಅವರೇ ಸಹ ಹೇಳಿದರು ಗ್ಯಾಸನ್ನ ಎಲ್ಲನೂ ಸಹ ಬಂದು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅವರು ನಾವೆಲ್ಲ ಒಟ್ಟಿಗೆ ಸೇರಿ, ನಾಗೇಂದ್ರಣ್ಣವರು ನಾವು ಎಲ್ಲ ಒಟ್ಟಿಗೆ ಸೇರಿ ಈ ಗ್ಯಾಸ್ ಲೈನನ್ನು ಸಹ ಮೈಸೂರಿನವರಿಗೆ ಅಳವಡಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ಕೇಂದ್ರದ ಸೂಚನೆ ಇದೆ. ರಾಜ್ಯ ಸರ್ಕಾರವೂ ಸಹ ಅದಕ್ಕೆ ತೀರ್ಮಾನ ಕೊಟ್ಟಿದೆ. ಹಳೆ ವಿಷಯಕ್ಕೆ ಬೇಡ, ಈಗ ಇರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಅಭ್ಯರ್ಥಿ ವಿಚಾರ. ಅಭ್ಯರ್ಥಿ ವಿಚಾರ ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಯಾವ ನಾಯಕರಿಗೂ ಸಹ ಆಸಕ್ತಿ ಇಲ್ಲ. ಕೇಂದ್ರ ಮಂಡಳಿ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಸಹ ಬದ್ಧವಾಗಿದ್ದೀವಿ.